GBA ಚುನಾವಣೆಗೆ SIR ಮಾಡದೇ ಇದ್ರೆ ಬೆಂಗಳೂರು ಸುತ್ತ 3ರಿಂದ 4, 5 ಲಕ್ಷ ಮತದಾರರು ರೋಹಿಂಗ್ಯಾಸ್ ಮತ್ತು ಬಾಂಗ್ಲಾದೇಶಿಗರು ಇದ್ದಾರೆ, ಕ್ಯಾಂಪ್ಗಳು ಹಾಕೊಂಡಿದ್ದಾರೆ, ಕೆಲವು ಕಡೆಯಲ್ಲಿ ಮನೆಗಳಲ್ಲಿದ್ದಾರೆ, ಹೋಟೆಲ್ಗಳಲ್ಲಿದ್ದಾರೆ. ಇದೆಲ್ಲ ಬಂದಿದೆ. ಇದೆಲ್ಲ ಬಂದ ಸಂದರ್ಭದಲ್ಲಿ ನಾವು ಪತ್ರಗಳನ್ನು ಬರೆದಿದ್ದೇವೆ, ಮುಖ್ಯಮಂತ್ರಿಗೆ ಬರೆದಿದೆ, ಚೀಫ್ ಸೆಕ್ರೆಟರಿಗೆ ಬರೆದಿದೆ, ಎಲೆಕ್ಷನ್ ಕಮಿಷನ್ ಬರೆದಿದೆ, ಎಲ್ರಿಗೂ ಬರೆದಿದ್ದೇವೆ. ಯಾರೂ ಕೂಡ ಇದಕ್ಕಿನ್ನೂ ಉತ್ತರ ಕೊಟ್ಟಿಲ್ಲ. ಮಿಗಿಲಾಗಿ ನಾನು ಕಳೆದ ಬಾರಿಯೇ ಹೇಳಿದ್ದೆ, ಅಲ್ಲಿ ದಾಖಲೆಯನ್ನು ಕೊಟ್ಟಿದ್ದೆ. ಈಗ ಕೆಲವರು ಎಲ್ಲ ಕಾರ್ಯಕರ್ತರು ಯಾರು ದೇಶಭಕ್ತರಿದ್ದಾರೆ, ಯಾರು ಈ ವ್ಯವಸ್ಥೆಯ ಬಗ್ಗೆ ಚಿಂತೆ ಮಾಡ್ತಾರೆ, ಇಂಥವರು ಈಗಾಗಲೇ ಸರ್ಕಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಸರ್ಕಾರದ ಪರವಾಗಿ ಅವರ ಮತದಾರರಾಗ್ತಾರೆ ಅನ್ನೋ ಕಾರಣಕ್ಕೆ ಸರ್ಕಾರ ಅವರನ್ನು ರಕ್ಷಣೆ ಮಾಡ್ಲಿಕ್ಕೆ ಹೊರಟಿದೆ. ಆದ್ರಿಂದ ನಾವು ಹಿಡಿದುಕೊಡ್ತೇವೆ, ಅವರು ಎಲ್ಲೆಲ್ಲಿದ್ದಾರೆ ತೋರಿಸ್ತೇವೆ. ತೋರಿಸುವಂತ ಕೆಲಸವನ್ನ ಒಂದು ಹಿಂಡಾಗಿ ಕೆಲವರು ಸ್ನೇಹಿತರುಗಳೆಲ್ಲ ಸೇರಿ ಮಾಡ್ತಿದ್ರು. ಇದರಲ್ಲಿ ವಿಶೇಷವಾಗಿ puneeth kerehalli ಅಂತಕ್ಕಂಥವರನ್ನ ಬೆಳಗ್ಗೆ ಅರೆಸ್ಟ್ ಮಾಡ್ತಾರೆ, ಸಂಜೆ ಬಿಟ್ಟು ಕಳಿಸ್ತಾರೆ. ಪರ್ಮನೆಂಟ್ ಆಗ್ಬಿಟ್ಟಿದ್ದಾರೆ. ಕೋರ್ಟ್ಗೆ ಹೋಗೋದು puneeth kerehalli, ಅಡ್ವೊಕೇಟ್ ಹೋಗೋದು, ಅವ್ರಿಗೆ ಬೇಲ್ ತರೋದು, ಇದು ಇದಾಗ್ಬಿಟ್ಟಿದೆ. ನಿಮಗೆ ಒಂದು ಘಟನೆಯನ್ನ ಇದು ಮಾಡ್ತಾರೆ. ಅವರನ್ನ ಮೊನ್ನೆ ಅರೆಸ್ಟ್ ಮಾಡಿದ್ರು. ಅವ್ರನ್ನ ಅರೆಸ್ಟ್ ಮಾಡಿದ್ ಯಾವ ವಿಷಯಕ್ಕೆ ಅಂತಂತಂದ್ರೆ, ವಹ ಜಹಾಂಗೀರ್ ಕಾಶಿಂ, ವಹ ಜಹಾಂಗೀರ್ ಅಲಾಂ ಸನ್ ಆಫ್ ಕಾಶಿಂ ಮೀರ್ ಅಂತಕ್ಕಂಥವ್ರು ಒಂದು ಕಂಪ್ಲೇಂಟ್ ಕೊಡ್ತಾರೆ. ಅವರು UN refugee agency ಒಂದು ಅವರಿಗೆ ಇದು ಕೊಟ್ಟಿದೆ, UN refugee agency. ಇವ್ರು ಎಲ್ಲಿಯವರು ಅಂತಂತಂದ್ರೆ ಮ್ಯಾನ್ಮಾರ್ನವರು, ರೋಹಿಂಗ್ಯಾಸ್. ಇವ್ರೇನ್ ಮಾಡ್ತಾರೆ, ಇವರು ತಪ್ಪಿಸ್ಕೊಂಡು ಇದು ಬಂದಾಗ ಇವರು ರೆಫ್ಯೂಜಿ ಅನ್ನೋ ಇದನ್ನ ಅವ್ರು ಸರ್ಟಿಫಿಕೇಟ್ ಕೊಡ್ತಾರೆ. ಅವ್ರು ಅಲ್ಲಿಂದ ಏನ್ ಮಾಡ್ತಾರೆ, ಬಾಂಗ್ಲಾದೇಶಕ್ಕೆ ಬಂದ್ಬಿಡ್ತಾರೆ. ಬಾಂಗ್ಲಾದೇಶದಿಂದ ಇಂಡಿಯಾ ಒಳಗಡೆ ಬರ್ತಾರೆ, ಅಲ್ಲಿಂದ ಡೆಲ್ಲಿಗೆ ಬರ್ತಾರೆ, ಡೆಲ್ಲಿಯಿಂದ ಕಾಶ್ಮೀರ್ಗೆ ಹೋಗ್ತಾರೆ. ಕಾಶ್ಮೀರದಲ್ಲಿ ಬೆಂಗಳೂರಿಗೆ ಕರ್ಕೊಂಡು ಬರೋಂತ ಒಂದು ವ್ಯವಸ್ಥೆ ಇದೆಯಂತೆ ಅಲ್ಲಿ, ಯಾರೇ ಹೊರಗಡೆಯಿಂದ ಬಂದವರು ಅವರು ಇವರನ್ನ ಬೆಂಗಳೂರಲ್ಲಿ ಕರ್ಕೊಂಡು ಬಂದು ಒಂದು ಕಡೆ ಉಳಿಸ್ತಾರೆ. ಇಂಥವರೊಬ್ಬರೇ ಅಲ್ಲ, ನಾನು ಇದು ಒಂದನ್ನು ಕೊಡ್ತಾ ಇರೋದು. ಕೊಟ್ಟ ಮೇಲೆ ಇದು ಒಂದು ಆಟೋ ಓಡಿಸ್ತಾ ಇರ್ತಾನೆ ಇಲ್ಲಿ, ಅದಕ್ಕೆ ನಂಬರ್ ಪ್ಲೇಟ್ ಇಲ್ಲ, ಅದಕ್ಕೆ ಯಾವುದೇ ದಾಖಲೆ ಇಲ್ಲ. ಇದು ಅನುಮಾನ ಬರ್ತದೆ. ಯಾರೋ ಕೆಲವರು ಈ puneeth kerehalli ಅನ್ನೋರ್ಗೆ ಮೆಸೇಜ್ ಕೊಡ್ತಾರೆ. ಇವ್ರು ಹೋಗಿ ಯಾರಪ್ಪ ನೀನು ಅಂತ ಕೇಳಿದಾಗ ಅವನು ಹೇಳ್ತಾನೆ, ನಾನು ರೋಹಿಂಗ್ಯಾ, ನಾನು ಅಲ್ಲಿಂದ ಬಂದಿರೋದು. ಹೇಗ್ ಬಂದೆ ಅಂದಾಗ ಎಲ್ಲ ವಿವರಣೆ ಆಯ್ತು, ಪೊಲೀಸ್ನವ್ರು ಕೊಟ್ಟಿದ್ದೇನಾಗಲ್ಲ, ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಇವ್ರೇನ್ ಮಾಡ್ತಾರೆ ಅಂತಂದ್ರೆ ಚೆನ್ನಮ್ಮನ ಕೆರೆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ. ಪೊಲೀಸ್ನವರು ಕೇಸ್ ಹಾಕಿ ಅವನನ್ನ ಒಳಗಾಕ್ಬೇಕಾ, ಅದರ ಬದಲಾಗಿ it is called whistle blower. ನೀನ್ಯಾರು ಇದನ್ನು ಕೇಳಕ್ಕೆ, ನೀನ್ಯಾರು ಅವನ್ನು ಮುಟ್ಟಕ್ಕೆ, ನೀನ್ಯಾರು ಅವನನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಬರಕ್ಕೆ ಅಂತ ಹೇಳಿ ಅವನನ್ನ ಪ್ರಶ್ನೆ ಮಾಡಿ ಇವನ ಕಡೆಯಿಂದನೇ ಒಂದು ಕಂಪ್ಲೇಂಟ್ ಬರ್ಸ್ಕೊಂಡು ಅವ್ರಿಗೆ ಫೋನ್ ಬರ್ತದೆ, ಬೇರೆ ಯಾರೋ ಫೋನ್ ಮಾಡ್ತಾರೆ. ಆವಾಗ ಇವನ ಕಡೆಯಿಂದ ಒಂದು ಕಂಪ್ಲೇಂಟ್ ಬರ್ಸ್ಕೊಂಡು ನನಗೆ ಕಿರುಕುಳ ಕೊಟ್ರು ಅಂತೇಳಿ ಅವನ ಕಡೆಯಿಂದ ಒಂದು ಕಂಪ್ಲೇಂಟ್ ಬರ್ಸ್ಕೊಂಡು ಇವನನ್ನ ಪುನೀತ್ ಕೆರೆಹಳ್ಳಿನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತಂದ್ರೆ DCP Lokesh Kumar ಅವ್ರ ಹತ್ರ ಕರ್ಕೊಂಡು ಹೋಗ್ತಾರೆ. ಲೋಕೇಶ್ ಕುಮಾರ್ ಅವರು 10 ಲಕ್ಷ ರೂಪಾಯಿನ ಬಾಂಡ್ ಅನ್ನ ಪುನೀತ್ ಕೆರೆಹಳ್ಳಿ ಹತ್ರ ಬರ್ಸ್ಕೊಳ್ತಾರೆ. ಬಾಂಡ್ ತಗೊಂಡು ಅದರ ಮೇಲೆ ಅವರನ್ನ ಬೇಲ್ ಕೊಟ್ಟು ಕಳಿಸ್ತಾರೆ. ಆಕ್ಚುಲಿ ನಿಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಗೊತ್ತಾಗದಿದ್ದು ಏನಾದರೂ ವಿಷಯ ಇದ್ರೆ ಏನ್ ಮಾಡ್ಬೋದು, ಪಬ್ಲಿಕ್ ಕೂಡ ಮಾಡಬಹುದು, ಹಿಡ್ಕೊಡ್ಬೋದು. ಆದ್ರೆ ಅವ್ರು ಯಾರಿಗೂ ತೊಂದರೆ ಕೊಡಬಾರದು. It is called whistle blower ಅಂತ ನಿಮ್ಮ ಗಮನ ಸೆಳೆಯತಕ್ಕಂಥ ಕೆಲಸವನ್ನ ಅವ್ರು ಮಾಡಬಹುದು. ಇಂಥ ಲೀಗಲ್ ಆಕ್ಟ್ ಮಾಡಿದ್ರು ಕೂಡ ಅವ್ರ ಮೇಲೆ ನೀವು ಕ್ರಮ ಜರುಗಿಸ್ತೀರಿ. ಅವರಿಗೆ ಕ್ಯಾಂಪ್ಗಳಾಗಿವೆ, ಅವರಿಗೆ ಪುಕ್ಕಟೆ ನೀರು, ಪುಕ್ಕಟೆ ಲೈಟು ಎಲ್ಲ ಟೆಂಪ್ರರಿ. ಹೆಂಗ ಹಾಕೊಟ್ರಿ ನೀವು? ಅವ್ರ ಹತ್ರ ವೋಟರ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಇದೆ, ಮತ್ತೆ ಆಧಾರ್ ಕಾರ್ಡ್ ಇದೆ, ಎಲ್ಲ ಇವರೇ ಕೊಡ್ತಾ ಇದ್ದಾರೆ. ಅಂದ್ರೆ ಈ ಸರ್ಕಾರ ಪೊಲೀಸ್ನವರ ಕೈಯಲ್ಲೂ ಕೂಡ ಈ ಕೆಲಸವನ್ನ ಮಾಡಿಸ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಗೊಂದು ವಿಡಿಯೋ ಕೂಡ ನಾನು ಇದು ಮಾಡ್ತೇನೆ. ಅಲ್ಲಿ ಹೋದಾಗ ಏನಾಗುತ್ತೆ ಅಂತಂದ್ರೆ, ಅವ್ರ ಕ್ಯಾಂಪ್ಗಳಲ್ಲಿ ಯಾರು ನಿಮ್ಮ ಮನೆಗಳಿಗಾಗ್ಲಿ ನಿಮ್ಮ ಕ್ಯಾಂಪ್ಗಾಗ್ಲಿ ಯಾರಾದ್ರೂ SIR ಮಾಡ್ತೀವಿ ಅಂತ ಏನಾದ್ರೂ ಬಂದ್ರೆ ಯಾರನ್ನು ಒಳಗಡೆ ಬಿಡಬೇಡಿ, ಭಾಷಣ ಮಾಡ್ತಾ ಇರೋದು ಹಾಕಿ ಅದು ನೋಡಿ. ಜಹಾಂಗೀರ್ ಅಲಾಮ್ ಅಂತಕ್ಕಂಥವ್ರದ್ದು ಬಂದಿರ್ತಕ್ಕಂಥ ಇದು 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 ಕೊಡಿ ಕೊಡಿ ಅಮಿತ್, ಇದು ಇಲ್ಲಿ ತಂದಿಡಿ, ಇಡಿ, ಎಲ್ಲೇ ಇಡಿ, ಇಲ್ಲಿ ಮೈಕ್ ಕಾರ್ಡ್ ಹಾ ಹಾಕಪ್ಪ.
इंडिया में बेंगलुरु में भी ज्यादा है।
कितना है बेंगलुरु में?
बेंगलुरु में कम से कम 1 लाख 2 लाख ऐसे बोलो।
आधार कार्ड है, भारत का कुछ भी आईडी कार्ड है नहीं। ಬಾಂಗ್ಲಾದೇಶದ್ದು ಬರ್ತ್ ಸರ್ಟಿಫಿಕೇಟ್ ಇದೆ, ಬಾಂಗ್ಲಾದೇಶದ್ದು ಡ್ರೈವಿಂಗ್ ಲೈಸೆನ್ಸ್. ಭಾರತದಲ್ಲಿ ಇವನಿಗೆ ಎರಡೆರಡು ಆಧಾರ್ ಕಾರ್ಡ್ ಸಿಗುತ್ತೆ. ಏ ಆಧಾರ್ ಕಾರ್ಡ್ ಬನಾನೆ ಕೆ ಲಿಯೆ ಕಿತ್ನಾ ಪೈಸಾ ದಿಯಾ? 1500 ರೂಪಾಯಿ ಕೊಟ್ರೆ ಅವರೇ ಆಧಾರ್ ಕಾರ್ಡ್ ಮಾಡ್ಕೊಟ್ಟಿದ್ದಾರೆ, ಅಡ್ರೆಸ್ ಪ್ರೂಫ್ ಅವರೇ ಹಾಕಿದ್ದಾರೆ. ನಮ್ ದೇಶದ ಭದ್ರತೆ. ಪ್ಯಾನ್ ಕಾರ್ಡ್ ಇದೆ, ಒಂದು ವೋಟರ್ ಐಡಿ, ಅವನಿಗೆ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಖಾತೆ ಇದೆ. ಇದಕ್ಕಿಂತ ಶಾಕಿಂಗ್ ಹೇಳ್ತೀನಿ ನಾನು ನಿಮ್ಗೆ, ಇದೇ ಬಜಾಜ್ ಫೈನಾನ್ಸ್ ಬ್ಯಾಂಕ್ ಇಂದ ಇವರಿಗೆ 4.5 ಲಕ್ಷ ಲೋನ್ ಆಗುತ್ತೆ. ಕನ್ನಡಿಗರಿಗಾದ್ರೆ ಹಣ ಇಡಿಸ್ಕೊಳ್ತೀರಲ್ರಿ ಏನಾರು, ನಾಚಿಕೆ ಆಗಲ್ವಾ ನಿಮಗೆ? ಹೆಂಗ್ ಕೊಟ್ರಿ? ಏನಿತ್ತು, ಏನ್ ಪ್ರೂಫ್ ಇತ್ತು ಅವನ ಹತ್ರ?
ಇನ್ನೊಂದಾಕಿ, ಇದು ಸಾಕು, ಇನ್ನೊಂದು ಹಾಕಿ.
ಮನೆ ಇತ್ತ, ಆಸ್ತಿ ಇತ್ತ, ಅಂತಸ್ತಿತ್ತ?
अक्सर मोहल्लों के अंदर देखने में नजर आ रहा है कि ये राशन कार्ड, बीपीएल कार्ड के जरिए हाउस शिफ्टिंग का काम शुरू कर दिया है, मतलब मकानों की गिनती करना। और ये काम के अंदर हुकूमत अगर कामयाब हो जाती है तो एनपीआर को रोकना बड़ा मुश्किल हो जाएगा। तो मेरी आप सब हजरात से दरख्वास्त है कि छोटे से लालच के अंदर पूरी कौम को परेशानी के अंदर ना डालें। हम अपने इलाकों के अंदर किसी भी सरकारी नुमाइंदों को ना आने दें, उनको बाइज्जत वहां से रुखसत कर दें, मना करते हैं कि हमें आपको किसी भी तरह की कोई हेल्प और कोई जानकारी हमें नहीं देना है। क्योंकि अक्सर अभी मैंने कुछ मोहल्लों के अंदर देखा तो उनको मना करा, कुछ घरों से जानकारियां नहीं दी और कुछ घरों के अंदर वहां की आंगनवाड़ी की मजदूरात घरों के अंदर गई राशन कार्ड, बीपीएल कार्ड के माध्यम से और सर्वे के नाम से, और घर के अंदर बैठी हो तो हमारे घर की कुछ मजदूरात ने उनको पूरी जानकारियां दे दी। ये चीज हमारे धरनों को खत्म कर देगी।
ಓಕೆ,
हम जिस मकसद से बाहर आए हुए हैं, जिस मकसद से हमने इस लड़ाई को जिंदा
ಸಾಕು. ಇದೇನಂತಂದ್ರೆ ಇವರು ಎಲ್ಲಲ್ಲಿ ಕ್ಯಾಂಪ್ಗಳು ಮಾಡ್ಕೊಂಡಿದ್ದಾರೆ. ಇಲ್ಲಿ ಆಫೀಸರ್ಗಳು ಬಂದು SIR ಏನಾದ್ರೂ ಮಾಡ್ಲಿಕ್ಕೆ ಬಂದ್ರೆ ಆ ಸಂದರ್ಭದಲ್ಲಿ ನೀವು ಯಾರನ್ನೂ ಒಳಗಡೆ ಬಿಟ್ಕೊಳ್ಬೇಡಿ. ಇದು ಯಾರು ಹೇಳ್ತಕ್ಕಂಥದ್ದು? ಇದು ನಮ್ಮ ದೇಶದವರು ಮಾತಾಡ್ತಾ ಇರ್ತಕ್ಕಂಥ ಮಾತುಗಳಲ್ಲ. ಹೊರದೇಶದಿಂದ ಬಂದಿರತಕ್ಕಂಥವರು ನಮ್ಮ ಮಣ್ಣಿನಲ್ಲಿ ನಿಂತು ಈ ರೀತಿಯ ದುಂಡಾವರ್ತಿಯ ಮಾತುಗಳನ್ನ ಆಡ್ತಿದ್ದಾರೆ ಅಂತಂದ್ರೆ ಇಲ್ಲಿ ಸರ್ಕಾರ ಬದುಕಿದ್ಯಾ? ಪೊಲೀಸ್ ಇಲಾಖೆ ಬದುಕಿದ್ಯಾ? ಇದನ್ನ ನಾವು ಕೇಳಬೇಕಾಗಿದೆ. ಯಾಕೆಂತಂದ್ರೆ ಹೊರದೇಶದಿಂದ ಬಂದವರು ನುಸುಳುಕೋರರು ಇವತ್ತು ಬಂದು ನಮ್ಮ ಮೇಲೆ ಇಂತಹ ದರ್ಪವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿರ್ತಕ್ಕಂಥದ್ದಕ್ಕೆ ಈ ಸರ್ಕಾರ ಸಂಪೂರ್ಣವಾಗಿ ಸಹಕಾರಿಯಾಗಿ ನಿಂತಿದೆ. ಅದರಿಂದ ಇದನ್ನ ನಾನು ಸ್ಥಳೀಯ ಜನರಲ್ಲಿ ಮನವಿ ಮಾಡ್ತೇನೆ. ಎಲ್ಲೆಲ್ಲಿ ಅವರು ಕ್ಯಾಂಪ್ಗಳು ಮಾಡ್ಕೊಂಡಿದ್ದಾರೆ, ಎಲ್ಲೆಲ್ಲಿ ಅವರು ಕೆಲಸ ಮಾಡ್ತಿರ್ತಕ್ಕಂಥ ಜಾಗಗಳು ನಿಮಗೆ ಗೊತ್ತಾದ್ರೆ ಇವುಗಳನ್ನ ನೀವು ವಿರೋಧಿಸಬೇಕು. ಆ ಜನರನ್ನ ಹೊರಗೆ ಹಟ್ಟತಕ್ಕಂಥ ಕೆಲಸವನ್ನ ಮಾಡಬೇಕು. ಈ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಕಾಂಗ್ರೆಸ್ ಪರವಾಗಿರ್ತಕ್ಕಂಥ ಮುಖಂಡರುಗಳು ಇಂಥವುಗಳಿಗೆ ಪ್ರೋತ್ಸಾಹ ಕೊಡ್ತಾರೆ. ಇದನ್ನ ತಡೀಲಿಕ್ಕೆ ಸಾರ್ವಜನಿಕರು ಮುಂದೆ ಬಂದ್ರೆ ಇದನ್ನ ಎಲ್ಲರೂ ನಾವು ದಿಟ್ಟತನದಿಂದ ತಡೆಯಬಹುದು ಅಂತಕ್ಕಂಥದ್ದನ್ನು ಮಾಡ್ತೇನೆ. ನೋಡಿ, ಈ ಏನೋ ಜಹಾಂಗೀರ್ ಅಲಂ ಅಂತಕ್ಕಂಥವರಿಗೆ ರೆಫ್ಯೂಜಿ ಕಾರ್ಡ್ ಕೊಟ್ಟಿದ್ದು, ಇವನು ಮನ್ಮಾರ್ನೋನು ಅಂತ ಹೇಳಿ ಇದ್ದು ಕೊಟ್ಟಿದ್ರು ಕೂಡ ಇಲ್ಲಿ ಬಂದು ಈಗಾಗಲೇ ಅವರು ಈ ಕಗ್ಗಲಿಪುರ ಅಂತಕ್ಕಂಥ ಏರಿಯಾದಲ್ಲಿ ಇದ್ದಾರೆ. ಇವರನ್ನ ಅರೆಸ್ಟ್ ಮಾಡೋದ್ರ ಬದಲು ಈ ಸರ್ಕಾರ ಅವರಿಗೆ ಸಪೋರ್ಟ್ ಮಾಡ್ತಾ ಇದೆ ಅನ್ನೋದಕ್ಕೆ ಇದು ಸಾಕ್ಷಿ ಇದೆ ಅಂತಕ್ಕಂಥ ಮಾತನ್ನ ನಾನು ತಮ್ಗೆ ಹೇಳಲಿಕ್ಕೆ ಬರ್ತೇನೆ.